ಹೋದ್ರಂದ್ರ ಒಂದ್ ವೇಳೆ ಅಚಾನಕವಾಗಿ ಅದು ಅಟ್ಯಾಕ್ ಆಯ್ತು ಅಂತ ತಿಳ್ಕೊಳ್ರಿ, ಸ್ವಚ್ಛ.
ಹಾ. ಐನೂರಕ್ಕೆ ಐನೂರು ಹೋಗ್ಬಿಡ್ತವೆ.
ಅವಾಗ ಅಯ್ಯೋ ನಾಟಿ ಕೋಳಿ ಒಳಗೆ ಲಾಸ್.
ನೋಡಿ, ಇದನ್ನ ಯಾವ ರೈತರನ್ನೇ ಹೇಳಲ್ಲ ಸರ್.
ಹ್ಮ್ ಹ್ಮ್ ಹಾ ಹಾ ಮರಿ ಮರಿ ಮಾರಾಟ
ಓಕೆ, ಸುಮ್ನೆ ಒಂದ್ ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತ ತೋರಿಸಿ ಕೈ ಬಿಟ್ಬಿಡ್ತಾರೆ. ಪಾಪ ಹೊಸ್ದಾಗಿ ಈ ತರ ಬರೋರ್ಗೆ ಆಗು ಹೋಗುಗಳನ್ನೇ ಹೇಳ್ಬೇಕು ಖಂಡಿತ.
ಅವ್ರಿಗೇನ್ರಿ ಮರಿ ಮಾಟ ಅವ್ರಿಗೆ ಮರಿ ಮಾರಾಟ ಆದ್ರೆ ಸಾಕು, ಆ ಲೆಕ್ಕಕ್ಕೆ ಹೋಗ್ತಾರ.
ಹೌದು. ಹ್ಮ್.
ಅದು ಕಮರ್ಷಿಯಲ್ ಮೈಂಡ್ ಅವ್ರದ್ದು. ಆ ಥರ ಇರಬಾರ್ದು. ಯಾಕಂದ್ರ ನಾವು ಕಷ್ಟ ನಷ್ಟಗಳನ್ನ ಅನುಭವಿಸಿವಿ ಅಂತಂದಾಗ ಅದನ್ನ ಇನ್ನೊಬ್ರ ಜೊತೆ ಹಂಚ್ಕೋಬೇಕು.
ಹೌದು. ಇದು ಬೆಂಕಿ ಕೋಳಿ ಅಂತಾರೆ.
ಹಾ, ಬೆಂಕಿ ಕೋಳಿ ಅಂದ್ರೆ ಸೌ ಒಂಥರ ಏನೇ ಬಂದ್ರು ಸೌಂಡ್ ಜಾಸ್ತಿ ಮಾಡ್ತೈತೆ ಅದು.
ಹಾ,
ಹ್ಮ್ ಒಂಥರ ಒಂಥರ ಸೆಕ್ಯೂರಿಟಿ ಇದ್ದಂಗೆ.
ಇದು ಹಾ ಈ ತರದ್ದು ಒಂದ್ ಇರ್ಬೇಕಾ? ಸೆಕ್ಯೂರಿಟಿ ತರ.
ಹಾ, ಅದು ಏನ್ರ ಸೌಂಡ್ ಮಾಡಾಕತ್ತಿ ಅಂದ್ರೆ ಕೋಳಿ ಎಲ್ಲ ಒಂದ್ ಸೈಡ್ ಓಡಿ ಬಂದ್ಬಿಡ್ತಾವ.
ಹಾ ಹಾ. ಓ ಸೂಪರ್.
ಹಾ, ಅದೇ.
ನಮಸ್ಕಾರ ಸರ್, ನಿಮ್ ಪರಿಚಯ ಮಾಡ್ಕೊಡಿ.
ನಮಸ್ಕಾರ ಸರ್. ಸರ್, ನನ್ನ ಹೆಸರು ತಿಪ್ಪಣ್ಣ ಶಿವನಗೌಡ ಗೌಡ್ರ ಅಂತೇಳಿ.
ಹಾ ಹಾ
ನಮ್ಮದು bagalkote ಡಿಸ್ಟಿಕ್, ಗುಳೇದಗುಡ್ಡ ತಾಲೂಕು, ಇಂಜಿನವಾರಿ ಅಂತೇಳಿ.
ಹಾ. ಹ್ಮ್.
ಹ್ಞೂ, ಇದು ನಮ್ಮದು ಸಮಗ್ರ ಕೃಷಿ ಇದೆ ಸರ್.
ಸಮಗ್ರ ಕೃಷಿ.
ಹೌದು, ಅದರೊಳಗೆ ಕೋಳಿ ಸಾಕಾಣಿಕೆ ನಮ್ಮದು.
ಹ್ಮ್.
ಇವು ಒಂದು ಇನ್ನೂರು ಕೋಳಿ ತನಕ ಇದ್ದವು.
ಹಾ.
ಹ್ಞೂ, ಅವೆಲ್ಲ ಸೆಲ್ ಮಾಡಿದ್ವಿ.
ಹ್ಮ್.
ಈಗ ನೂರು ಕೋಳಿ ತನಕ ಉಳಿದಿದ್ದಾವೆ ಅಷ್ಟೇ.
ಹ್ಮ್ ಹ್ಮ್. ಈಗ ಒಂದ್ ನೂರ್ ಇದೆ.
ಹಾಂ, ನೂರಿದೆ.
ಹ್ಮ್.
ಅಂದ್ರೆ ನಮ್ಮದು ಮರಿ ಪ್ರೊಡಕ್ಷನ್ ಇರ್ತೈತಲ್ಲ, ಅದಕ್ಕೆ ದೊಡ್ಡ ಕೋಳಿಗಳನ್ನ ತೆಗೆದು ಈಗ ಮರಿ ನಮ್ಮದು ಬರ್ತಾ ಇದೆ.
ಹಾ. ಹಾ ಹಾ.
ಆ ಮರಿನ ಇದನ್ನ ಮಾಡ್ತೀವಿ. ಅಂದ್ರೆ ಇದ್ರೊಳಗೆ ಕೋಳಿದು ಹೆಚ್ಚು ಲಾಭ ನಮಗೆ.
ನಿಮ್ ಕೋಳಿದ ಲಾಭ ಜಾಸ್ತಿ.
ಹೌದೌದು.
ಹಾ.
ಅಂದರೆ ಈ ಕೃಷಿಕ್ಕಿಂತ ಕೋಳಿದ ಲಾಭ ಜಾಸ್ತಿ. ಒಂದು ತತ್ತಿ ಒಂದು ಮೊಟ್ಟೆ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಕೊಡ್ತೀವಿ ನಾವು.
ಕೊಡ್ತೀರಾ ನಾಟಿ ಕೋಳಿ ಮೊಟ್ಟೆ ಹತ್ತರಿಂದ ಹನ್ನೆರಡು ರೂಪಾಯಿ.
ಹೌದೌದು ಹೌದು.
ಹ್ಮ್ ಹ್ಮ್.
ಮತ್ತು ಒಂದು ಹುಂಜ ಬಂದ್ಬಿಟ್ಟು ಎಂಟುನೂರು ಎಂಟುನೂರ ಐವತ್ತರೊಳಗೆ ಹುಂಜ ಮಾರ್ತೀವಿ.
ಒಂದು ಹುಂಜ ಎಂಟುನೂರಿಂದ ಎಂಟುನೂರ ಐವತ್ತವರೆಗೂ ಮಾರ್ತೀರಾ?
ಹೌದು.
ಹಾ.
ಮತ್ತು ಕೋಳಿ ಬಂದು ಮುನ್ನೂರು ನಾಲ್ಕುನೂರು ಈ ಥರ ಕೋಳಿ ಮಾರ್ತೀವಿ.
ಹಾ.
ಅಂದ್ರೆ ಕೋಳಿ ಹೆಚ್ಚು ಮಾರಲ್ಲ ನಾವು, ಹೆಚ್ಚು ಮಾರೋದೇ ತತ್ತಿ.
ಹ್ಮ್. ಹ್ಮ್ ಹ್ಮ್.
ತತ್ತಿ ಹೆಚ್ಚು ಮಾರೋದ್ರಿಂದ ನಮಗೆ ಲಾಭ ಜಾಸ್ತಿ ಇರ್ತೈತಲ್ಲ.
ಹ್ಮ್ ಹ್ಮ್.
ಈಗ ಬಂದಂಥ ಕೋಳಿ ಕೊಟ್ಟುಬಿಟ್ರೆ ತತ್ತಿ ಸಿಗಲ್ಲ. ಹಾಂ, ಮೊಟ್ಟೆ.
ಓಕೆ ಸರ್, ತತ್ತಿ ಅಂದ್ರೆ ಏನ್ ಹೇಳಿ? ಮೊಟ್ಟೆ.
ಹ್ಞೂ ಹಾಂ ಹಾಂ ಹೌದೌದು ಹೌದು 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 ಹೌದು.
ಯಾಕಂದ್ರೆ ನಮ್ ಭಾಗದವ್ರಿಗೆ ತತ್ತಿ ಅಂದ್ರೆ ಗೊತ್ತಿರಲ್ಲ, ನಾವು ಮೈಸೂರು ಮಂಡ್ಯ ಭಾಗದವ್ರಲ್ಲ, ಅದಕ್ಕಾಗಿ ಕೇಳಿದೆ ಅಷ್ಟೇ. ಹಾ.
ಇದಕ್ಕೆ ಮೊಟ್ಟೆ ಅಂತೀವಿ ನಾವು.
ಹಾ.
ಅಂದ್ರೆ ನಿಮ್ಮ ಕಡೆ ಮೊಟ್ಟೆ ಅಂತೀರಿ, ನಾವು ಜಾಸ್ತಿ ತತ್ತಿ ಅಂತಾನೆ ಹೇಳೋದು.
ತತ್ತಿ ಅಂತೀರಾ?
ಹಾಂ, ತತ್ತಿ ಅಂತಾನೆ ಹೇಳೋದು.
ಹಾ. ಹ್ಮ್.
ಈ ತತ್ತಿ ನಮಗೆ ಎಷ್ಟು ಇರ್ತತಂದ್ರೆ ಹನ್ನೆರಡು ರೂಪಾಯಿ ಹತ್ತು ರೂಪಾಯಿ ಇಲ್ಲೇ ಬಂದ ಒಯ್ತಾರೆ ನಮಗೆ ತತ್ತಿ.
ಹ್ಮ್. ಹ್ಮ್. ಇಲ್ಲೇ ಬಂದು ತಗೊಂಡ್ ಹೋಗ್ತಾರ.
ಹೌದೌದು.
ಹ್ಮ್ ಹ್ಮ್.
ಅದು Kadaknath ಅಂತ ಹುಂಜ.
ಇದು Kadaknath ಹುಂಜ ಅಲ್ಲ?
ಹೌದೌದು.
ಹಾ.
ಅದೊಂದು Kadaknath ಹುಂಜ ಇಟ್ಕೊಂಡಿದ್ದೀನಿ.
ಹಾ.
ಮತ್ತು ಇದೊಂದು ಗೌಜಲಕ್ಕಿ ಅಂತ.
ಗೌಜ್ಲಕ್ಕಿ.
ಹಾಂ, ಅದು ಚಿನ್ನಿ ಕೋಳಿ ಅಂತಾರ ಮತ್ತು ಗೌಜಲಕ್ಕಿ ಅಂತಾರ ಅದಕ್ಕೆ.
ಹಾ. ಹ್ಮ್. ಹ್ಮ್ ಹ್ಮ್ ನಮ್ ಕಡೆ ಬೆಂಕಿ ಕೋಳಿ ಅಂತಾರೆ.
ಅಂದ್ರೆ ಹಾಂ, ಬೆಂಕಿ ಕೋಳಿ ಅಂದ್ರೆ ಸೌ ಒಂಥರ ಏನೇ ಬಂದ್ರೂ ಸೌಂಡ್ ಜಾಸ್ತಿ ಮಾಡ್ತೈತೆ ಅದು.
ಹಾ.
ಹ್ಞೂ, ಒಂಥರ ಒಂಥರ ಸೆಕ್ಯೂರಿಟಿ ಇದ್ದಂಗೆ.
ಇದು ಹಾ. ಈ ತರದ್ದು ಒಂದ್ ಇರ್ಬೇಕಾ? ಸೆಕ್ಯೂರಿಟಿ ತರ.
ಹಾಂ, ಅದು ಏನ್ರ ಸೌಂಡ್ ಮಾಡಾಕತ್ತಿ ಅಂದ್ರೆ ಕೋಳಿ ಎಲ್ಲ ಒಂದ್ ಸೈಡ್ ಓಡಿ ಬಂದ್ಬಿಡ್ತಾವ.
ಹಾ ಹಾ.
ಹಾಂ, ಅದೇ.
ಓ ಸೂಪರ್. ಅದೇ ನಿಮ್ಮ ಇದಕ್ಕೆ ಸೆಕ್ಯೂರಿಟಿ ಗಾರ್ಡ್.
ಹಾಂ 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 ಸೆಕ್ಯೂರಿಟಿ ಗಾರ್ಡ್ ಇದ್ದ ಹಾಗೆ.
ಹಾ.
ಅವು ಒಂದು ಅದು ಸೌಂಡ್ ಮಾಡಾಕತ್ತಿ ಅಂದ್ರ ಇಲ್ಲಿ ಏನೈತೆ ಅಂತ ವಾಪಸ್ ಓಡಿ ಬಂದ್ಬಿಡ್ತಾವು.
ಹಾ. ಓ, ಅದೊಂಥರ ಎಲ್ಲದಕ್ಕೂ ಎಚ್ಚರಿಕೆ ಕೊಡ್ತದೆ.
ಹ್ಞೂ, ಹೌದೌದೌದು.
ಹ್ಮ್ ಹ್ಮ್.
ಇಲ್ಲೇನೇ ಇದೆ ನೀವು ನಡ್ರಿ ಅಂತೇಳಿ ಒಂಥರ <laughs> ಇದನ್ನ ಮಾಡಿಬಿಡ್ತೈತೆ ಅದು, ಸೈರನ್ ಮಾಡಿಬಿಡ್ತೈತಿ.
ಹಾ. ಹ್ಮ್ ಹ್ಮ್. ಸೈರನ್ ತರ.
ಹಾಂ ಹಾಂ, ಹಂಗಾದ ಕೂಡಲೇ ಎಲ್ಲವೂ ಒಂದ್ ಸೈಡ್ ಓಡಿ ಬಂದ್ಬಿಡ್ತಾವ.
ಸೂಪರ್. ಹ್ಮ್ ಹ್ಮ್.
ಅದರಿಂದನೇ ನಮಗೆ ಜಾಸ್ತಿ ಏನು ಕೋಳಿ ಲುಕ್ಸಾನ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್.
ನೋಡಿ, ಇಲ್ಲೆಲ್ಲ ಫುಲ್ ಬಿಟ್ಟು ಬಿಟ್ಟಿರ್ತೀವಿ ನಾವು. ಹ್ಞೂ, ಹಾಂ, ಖಾಲಿ ಜಾಗ ಬಿಟ್ಬಿಟ್ಟಿರ್ತೀವಿ.
ಹೌದು, ಪೂರ್ತಿ ಖಾಲಿ ಜಾಗ ಬಿಟ್ಬಿಟ್ಟಿರ್ತೀರ. ಹ್ಮ್.
ಅವು ಎಲ್ಲಿ ಬೇಕಾದರೂ ಅಡ್ಡಾಡ್ಬೋದು.
ನೀವ್ ಇದನ್ನ ಕಟ್ಟಾಕ್ ಸಾಕಲ್ಲ. ಕೆಲವರೆಲ್ಲ ಸುಮ್ನೆ ಒಂದ್ ಗೂಡಲ್ಲಿ ಹಾಕ್ಬಿಟ್ಟು ಅದಕ್ಕೆ ಸುಮ್ನೆ ನೀರ್ ಕೊಟ್ಕೊಂಡು ಒಂದಷ್ಟು ಫೀಡ್ ಕೊಟ್ಕೊಂಡು ಸಾಕ್ತಾರೆ.
ಇಲ್ಲ ಇಲ್ಲ ಇಲ್ಲ. ಹಾಂ, ಹೌದೌದು,
ನೀವು ಪೂರ್ತಿ ಕೋಳಿನ ನ್ಯಾಚುರಲ್ ಆಗಿ ಬಿಟ್ಟು ಸಾಕ್ತೀರ ಹಿಂಗೆ.
ಬಿಟ್ಟು ಬಿಡ್ತೀವಿ. ಹಾಂ, ಬಿಟ್ಟು ಬಿಡ್ತೀವಿ.
ಹ್ಮ್.
ಹ್ಞೂ, ಇದೆಲ್ಲ ಅವ್ರದ್ದೇ ರಾಜಕೀಯ.
ರಾಜಿ ಬಾರ.
ಹಾಂ, ರಾಜ್ಯಭಾರ. ಯಾವ ಹೊಲ್ದಾಗ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದರೂ ಮೇಯ್ಬೋದು.
ಹ್ಮ್. ಮೇಯ್ಬೋದು.
ಹಾಂ, ಅದಕ್ಕೆ ಇಷ್ಟು ಅಂದ್ರೆ ಅವು ಎಲ್ಲ ನ್ಯಾಚುರಲ್ ಆಗಿ ಅಡ್ಡಾಡಿ ತಿಂದು ಬಂದಂಥ ಕೋಳಿ.
ಹ್ಮ್. ಹ್ಮ್.
ಅದಕ್ಕೆ ನಾವು ಅಂದ್ರೆ ಜವಾರಿ ಕೋಳಿ ಅಂತ ಹೇಳ್ತೀವಿ, Nati Koli.
ಜವಾರಿ ಕೋಳಿ, Nati Koli. ಹ್ಮ್.
Nati Koli ಮೇಯಿಸ್ಬೇಕಾದ್ರೆ ಹೀಗೆ ಮೇಯಿಸ್ಬೇಕು.
ಹಿಂಗೆ ಮೇಯಿಸ್ಬೇಕು. ಹ್ಮ್.
ಹ್ಞೂ, ಇಲ್ಲಾಂದ್ರೆ ನಾವು ಫೀಡ್ ಹಾಕ್ಕೊಂಡು ಇದನ್ನ ಹಾಕ್ಕೊಂಡು ಮೇಯಿಸಿದ್ರೆ ಅವು ಮತ್ತೆ Nati Koli ಅನಿಸ್ಕೊಳ್ಳಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಹ್ಞೂ, ನ್ಯಾಚುರಲ್ ಆಗಿ ಬಿಟ್ಟು ಮೇಯಿಸಿದ್ರೆ ಮಾತ್ರ Nati Koli.
Nati Koli, ಹೌದು.
ಹಾಂ, ಅದಕ್ಕಂತನ ನಾವು ಹೆಚ್ಚು ಡಿಮಾಂಡ್ ನಮ್ಗೆ ಕೋಳಿಗೆ.
ಹ್ಮ್. ಕೋಳಿಗೆ.
ಹಾಂ, ಏ
ಸೊ ಹೆಂಗೆ ನಿಮ್ಮ ಹತ್ರನೇ ಇಲ್ಲೇ ಬಂದು ಕೊಂಡೊಯ್ತಾರ ಕೋಳಿ?
ಹೌದೌದು ಹೌದು.
ಬಂದೆ.
ಹಾಂ, ಅಂದ್ರೆ ಊರಾಗೂ Nati Koli ಇರ್ತಾವೆ, ಊರಲ್ಲಿ ಇರ್ತಾವಲ್ಲ, ಆ Nati ಕೋಳಿನ ಜಾಸ್ತಿ ಪ್ರಿಪೇರ್ ಮಾಡಲ್ಲ ಜನ.
ಹ್ಮ್. ಹ್ಮ್.
ಯಾಕಂತಂದ್ರೆ ಅವು ಏನೇನ ತಿಂತಿರ್ತಾವು, ಹಿಂಗಾಗಿ ಊರನ್ ಕೋಳಿ ಜಾಸ್ತಿ ಪ್ರಿಪೇರ್ ಮಾಡಲ್ಲ.
ಹೌದು, ಜಾಸ್ತಿ ಪ್ರಿಫರ್ ಮಾಡಲ್ಲ. ಹೌದು.
ಇಲ್ಲೇ ತೋಟದಲ್ಲಿ ಇರುವಾದ್ರೆ ಏನು ತಿಂದಿರಂಗಿಲ್ಲಪ್ಪ, ನ್ಯಾಚುರಲ್ ಆಗಿ ಅವು ಕಸ ಗಿಸ ಹುಳ ಗಿಳ ತಿಂದು ಬೆಳೆದಿರ್ತಾವು.
ಹ್ಮ್. ತಿಂದಿರಲ್ಲ. ಹೌದು. ಹೌದು.
ಹ್ಞೂ, ಹೀಗೆಲ್ಲ ಅದಕ್ಕೆ ನಮ್ಗೆ ಬೇಡಿಕೆ ಜಾಸ್ತಿ ನಮ್ಮ.
ಹ್ಮ್.
ಹ್ಞೂ ಹ್ಞೂ,
ಹೌದು. ಅದಕ್ಕೆ ನಿಮ್ಮ ಕೋಳಿಗೆ ಬೇಡಿಕೆ ಜಾಸ್ತಿ.
ಬೇಡಿಕೆ ಜಾಸ್ತಿ.
ಹಾ.
ಹ್ಞೂ, ಇಲ್ಲಾಂದ್ರೆ ಊರನ್ ಕೋಳಿನ ಒಯ್ಬೋದಿತ್ತು ಅವರು.
ಹೌದು.
ಊರಂದು ನಮ್ಕಿನ್ನ ಕಮ್ಮಿ ಕೊಡ್ತಾರ ಅವರು, ಆದ್ರೂ ಅಲ್ಲಿ ಒಯ್ಯಲ್ಲ ಒಯ್ಯಲ್ಲ, ಸೀದಾ ನಮ್ಮ ತೋಟಕ್ಕೆ ಬರ್ತಾರ ಅವ್ರು.
ಹಾ. ಅಲ್ಲಿ ಒಯ್ಯಲ್ಲ. ಹೌದು, ಬರ್ತಾರೆ.
ಹಾಂ,
ಸರ್, ಅದ್ ಬಿಟ್ರೆ ಈ ಮೊಟ್ಟೆ ಅವರು ಯಾರು ತಗೊಂಡು ಹೋಗ್ತಾರೆ ಸರ್ ನಿಮ್ಮ ಹತ್ರ ಇಂದ?
ಮೊಟ್ಟೆಯವರು ಈಗ ಕಾಲು ಮುರಿದವರು, ಮತ್ತು ಡೆಲಿವರಿ ಆದವರು, ಅಬಾರ್ಷನ್ ಆದವರು, ಅನಾರೋಗ್ಯದಿಂದ ಇರೋ,
ಹ್ಮ್. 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 ಹ್ಮ್.
ಮತ್ತು ಅದೇನು ನಮ್ಮ ಕಡೆ ದಮ್ ಅಂತೀವಿ ನಾವು, ಅಂದ್ರೆ ಕಫ ಕಫ ಹಾಂ ಹಾಂ ಅವ್ರು ಒಯ್ತಾರ.
ಹ್ಮ್. ದಮ್ ಕಟ್ಟೋದು, ಕಫ. ಹಾ ಹಾ.
ಹಿಂಗಾಗಿ ನಮಗೆ ಮೊಟ್ಟೆ ಜಾಸ್ತಿ ಸೆಲ್ಲಿಂಗ್, ನಾವು ಫುಲ್ಲು ಸೆಲ್ಲಿಂಗ್ ಮೊಟ್ಟೆ.
ಮೊಟ್ಟೆ ಜಾಸ್ತಿ ಸೆಲ್ಲಿಂಗು. ಹಾ ಹಾ.
ಹ್ಞೂ
ಸರ್ ಇವೆಲ್ಲ ಹೇಗೆ ಸರ್ ಒಂದ್ ದಿನಕ್ಕೆ ಇದೆಲ್ಲ ಹೇಗೆ ಒಂದ್ ತಿಂಗಳಲ್ಲಿ ಎಷ್ಟು ಮೊಟ್ಟೆ ಇಡುತ್ತೆ ಸರ್ ಇವು?
ಒಂದು ತಿಂಗಳಂದ್ರೆ ಒಂದು ಸಲ ಒಂದು ಸಲ ಹಾಕಾಕತ್ತಿ ಅಂದ್ರೆ ಕೋಳಿ ಹದಿನೈದರಿಂದ ಇಪ್ಪತ್ತು ಮೊಟ್ಟೆ ಹಾಕ್ತೈತಿ, ಮತ್ತೆ ಸ್ಟಾಪ್ ಮಾಡಿಬಿಡ್ತೈತಿ.
ಹೆಂಗೆ ಇದು ಅಂತ? ಹಾ. ಓಕೆ, ಹದಿನೈದರಿಂದ ಇಪ್ಪತ್ತು ಮೊಟ್ಟೆ ಹಾಕುತ್ತೆ.
ಹೌದು, ಒಂದು ವಾರ ಸ್ಟಾಪ್ ಮಾಡ್ತೈತಿ.
ಅದಾದ್ಮೇಲೆ ಎಷ್ಟು ದಿನ ಸ್ಟಾಪ್ ಮಾಡುತ್ತೆ? ಒಂದ್ ವಾರ ಸ್ಟಾಪ್ ಮಾಡುತ್ತೆ.
ಹ್ಞೂ
ಸೊ ಒಂದ್ ದಿನಕ್ಕೆ ಎಷ್ಟು ಮೊಟ್ಟೆ ಇಡುತ್ತೆ ಸರ್ ಇದು?
ಒಂದೇ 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 ಮೊಟ್ಟೆ, ಒಂದು ದಿನಕ್ಕೆ ಒಂದು ಮೊಟ್ಟೆ.
ಒಂದ್ ದಿನಕ್ಕೆ ಒಂದೇ ಮೊಟ್ಟೆ ಇದನ್ನು. ಓಕೆ. ಹ್ಮ್ ಹ್ಮ್.
ಅಂದ್ರೆ ಆ ಹೆಬ್ರಿಡ್ ಕೋಳಿ ಗಿಚಾರ ಕಂಟಿನ್ಯೂ ಹಾಕ್ತಾ ಇರಂಗಿಲ್ಲ.
ಹಾ ಹೌದು, ಅದಕ್ಕೆ ಕೇಳಿದೆ.
ಹಾಂ ಹಾಂ ಇದು ಕಂಟಿನ್ಯೂ ಹಾಕ್ತಾ ಇರಂಗಿಲ್ಲ.
ಹಾ ಹಾ.
ಹದಿನೈದರಿಂದ ಇಪ್ಪತ್ತು ಮೊಟ್ಟೆಗೆ ಸ್ಟಾಪ್ ಮಾಡಿಬಿಡ್ತೈತಿ.
ಸ್ಟಾಪ್ ಮಾಡ್ಬಿಡ್ತದೆ. ಹಾ
ಹ್ಞೂ ಸ್ಟಾಪ್ ಮಾಡಿ ಮತ್ತೆ ಅದು ಬ್ರೀಡಿಂಗ್ ಬರ್ತೈತಿ.
ಹಾ
ಹಾಂ ಅದು ಮತ್ತೆ ಹುಂಜ ಮೀಟ್ ಮಾಡ್ತೈತಿ.
ಹಾ.
ಅದು ಕ್ರಾಸಿಂಗ್ ಆದ್ಮೇಲೆ ಮತ್ತೆ ಮೊಟ್ಟೆ ಸ್ಟಾರ್ಟ್ ಮಾಡ್ತೈತಿ, ಮತ್ತೆ ಹದಿನೈದು, ಮತ್ತೆ ಅಲ್ಲಿಂದ ಮತ್ತೆ ಮತ್ತೆ ಇದು ಕಮ್ಮಿ ಮಾಡ್ತೈತಿ.
ಮತ್ತೆ ಹದಿನೈದು. ಓಕೆ, ಕಮ್ಮಿ ಆಗುತ್ತೆ. ಸೊ ಇದು ಒಂದ್ಸತಿ ಮೊಟ್ಟೆ ಇಡಕ್ ಸ್ಟಾರ್ಟ್ ಆದ್ಮೇಲೆ ಎಷ್ಟ್ ದಿನ ಗ್ಯಾಪ್ ಇರುತ್ತೆ ಇದಕ್ಕೆ?
ಅದಕ್ಕೆ ಹ್ಞೂ ಹ್ಞೂ ಒಂದು ಸಲ ಮೊಟ್ಟೆ ಅದೇ ಒಂದು ವಾರ ಒಂದು ವಾರ ಮಾತ್ರ ಗ್ಯಾಪ್ ಮಾಡ್ತೈತಿ.
ಒಂದ್ ವಾರ. ಓಕೆ. ಹಾ.
ಆಮೇಲೆ ಮತ್ತೆ ಮೊಟ್ಟೆ ಬರ್ತೈತಿ.
ಮೊಟ್ಟೆಗೆ ಬರ್ತದೆ.
ಹ್ಞೂ ಮತ್ತು ಆ ಬಂದಂಥ ಮೊಟ್ಟೆನ ನಾವು ಕಾವಿ ಕೂಡಿಸಿ ಮುಂಚೆಕ ಅದನ್ನ ಕಾವಿ ಕೂಡಿಸಿ ಅದರಲ್ಲಿ ಬಂದಂಥ ಮರಿನ ಮತ್ತೆ ಹೊಳ್ಳಿ ನಾವು ಬೆಳವಣಿಗೆ ಮಾಡ್ಕೊತಿದ್ವಿ.
ಹಾ. ಓ ಮತ್ತೆ ಓಕೆ.
ಹಾಂ ಅದು ಏನು ಪ್ರಾಬ್ಲಮ್ ಆಗತ್ತೆ ಅಂದ್ರೆ ನಮಗೆ ಕೋಳಿಯಲ್ಲಿ ಇಟ್ಟಿದ್ದು ಒಂದು ಕೋಳಿಗೆ ನಾವು ಹದಿನೈದರಿಂದ ಹದಿನೆಂಟು ಮೊಟ್ಟೆ ಕೂಡಿಸ್ಬೋದು, ಕಾವಿ ಕೂಡಿಸ್ಬೋದು.
ಹಾ ಹಾ. ಹ್ಮ್. ಕಾವಿ ಕೊಡ್ಸಿದ್ರ.
ಹಾಂ ಅದ್ರೊಳಗೆ ಏನಾಗತ್ತೆ ಅಂದ್ರೆ ಐದಾರು ಮೊಟ್ಟೆ ಮತ್ತೆ ಡ್ಯಾಮೇಜ್ ಬರುತ್ತೆ.
ಹಾ. ಓ ಹೌದು. ಓಕೆ.
ಹ್ಞೂ ಅದರಲ್ಲಿ ಇಟ್ಟಂತ ಕುಂತ್ರೆ ಐದಾರು ಮೊಟ್ಟೆ ಡ್ಯಾಮೇಜ್, ಅದು ಏನೋ ಸರಿಯಾಗಿ ತಿರುಗಿಸ್ತಾ ಇಲ್ಲ, ಹಿಂಗೆ ಏನೋ ಆಗಿ ಐದಾರು ಮೊಟ್ಟೆ ಡ್ಯಾಮೇಜ್ ಬರುತ್ತೆ.
ಕಾವು ಕೋಳಿ ಕಾವು ಕೂತ್ರೆ. ಹಾ. ಹ್ಮ್. ಹ್ಮ್.
ಮತ್ತು ಬಂದಂಥ ಮರಿ ಹತ್ತು ಹನ್ನೆರಡು ಮರಿ ಬಂದಿರ್ತಾವೆ.
ಹ್ಮ್.
ಆ ಬಂದಂಥ ಮರಿ ಒಳಗೆ ಹೊಳ್ಳಿ ಬೆಕ್ಕು, ಮುಂಗುಸಿ ಮತ್ತು ಅನಾರೋಗ್ಯದಿಂದ ಅವು ಎಲ್ಲ ಡೆತ್ಗಳಾಗಿ ಮೂರು ನಾಲ್ಕು ಅಷ್ಟೇ ಮರಿ ಸಿಗ್ತಾ ಇರ್ತಿತ್ತು ಸಿಗ್ತಾ ಇತ್ತು.
ಹ್ಮ್. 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 ಓ ಹದಿನೈದರಲ್ಲಿ ಮೂರು ನಾಲ್ಕೇ ಸಿಗ್ತಾ ಇದ್ದಿದ್ದು. ಹಾ.
ಆ ಮೂರು ನಾಲ್ಕನ್ನ ಮೂರು ತಿಂಗಳ ನಾಲ್ಕು ತಿಂಗಳವರೆಗೂ ಆ ಕೋಳಿ ಕರ್ಕೊಂಡು ಅಡ್ಡಾಡ್ತಿತ್ತು.
ಹ್ಮ್.
ಹ್ಞೂ ಕರ್ಕೊಂಡು ಅಡ್ಡಾಡಿ ಅಲ್ಲಿಗೆ ಏನಾಗ್ತಿತ್ತು ಅಂದ್ರೆ ಮೂರ್ನಾಲ್ಕು ತಿಂಗಳು ಆ ಕೋಳಿ ನಮಗೆ ವೇಸ್ಟ್,
ಹ್ಮ್ ಹೌದು.
ಡೆಡ್ ಅಮೌಂಟ್ ಅದು. ಅಂದ್ರೆ ನಮಗೆ ಬ್ರೀಡಿಂಗ್ ಕಮ್ಮಿ ಆಗಿಬಿಡ್ತೈತಿ, ನಮಗೆ ತತ್ತಿ ಬರೋದು ಕಮ್ಮಿ ಆಗಿಬಿಡ್ತಿತ್ತಲ್ಲ.
ಹ್ಮ್ ಹ್ಮ್.
ಅದಕ್ಕೆ ನಾನು ಏನು ಮಾಡಿದೆ, ಒಂದು ಇಂಕ್ಯುಬೇಟರ್ ತರಿಸಿದೆ.
ಇಂಕು ಇಂಕ್ಯುಬೇಟರ್ ಅಂತ.
ಇಂಕ್ಯುಬೇಟರ್ ಹಾಂ ಅಂದ್ರೆ ಹ್ಯಾಚ್ರಿಂಗ್, ಹಾಂ ಮೊಟ್ಟೆ ಕಾವು ಕೊಡೋ ಮಿಷಿನ್, ಹ್ಯಾಚ್ರಿಂಗ್ ಮಿಷಿನ್ ತರಿಸಿದೆ.
ಹಾ. ಹಚ್ಚಿಂಗ್. ಓಕೆ. ಹಾ, ಮೊಟ್ಟೆ ಕಾವು ಕೊಡೋ ಮಿಷಿನ್. ಹಾ. ಹಾ.
ತರಿಸಿ ಅದರಲ್ಲಿ ಎಂಬತ್ತು ಮೊಟ್ಟೆ ತರಿಸಿದೆ ನಾನು.
ಹಾ.
ಎಂಬತ್ತು ಮೊಟ್ಟೆ ಇಟ್ಟು ಅಂದ್ರೆ ಅರವತ್ತರಿಂದ ಅರವತ್ತೈದು ಮೊಟ್ಟೆಗಳು ಮರಿಗಳು ಬರ್ತಾವೆ ನಮಗೆ.
ಹಾ. ಬರ್ತದೆ.
ಹ್ಞೂ
ಅದರಲ್ಲೂ ಒಂದು ಇಪ್ಪತ್ತು ಪರ್ಸೆಂಟ್ ವೇಸ್ಟೇಜ್ ಇದೆ.
ಹಾಂ ಇದೆ ಆ ಬ ವಾಸಿ.
ಹಾ, ಬಟ್ ಇದಕ್ಕೆ ಕಂಪೇರ್ ಮಾಡಿದ್ರೆ ವಾಸಿ. ಹಾ.
ಆ ಅದು ಬಂದ ಮೇಲೆನ ಅದು ನಾವಲ್ಲಿ ಗೂಡಲ್ಲಿ ಹಾಕಿ ಒಂದು ತಿಂಗಳದವರೆಗೆ ಸ್ಟಾರ್ಟರ್ ಫೀಡ್ ಕೊಟ್ಕೊಂಡು ಬೆಳೆಸ್ತೀವಿ ಅದನ್ನು.
ಹಾ. ಹಾ.
ಹ್ಞೂ ಆಮೇಲೆ ನ್ಯಾಚುರಲ್ ಕೈ ಬಿಟ್ಬಿಡ್ತೀವಿ.
ನ್ಯಾಚುರಲ್ ಕೈ ಬಿಟ್ಬಿಡ್ತೀರಾ.
ಹಾಂ
ಸೊ ಅದು ನೀವೀಗ ಹಾಕಿರ್ತೀರಲ್ಲ, ಅಲ್ಲಿ ಎಷ್ಟು ದಿನ ಬಿಡ್ತೀರಾ ಇದ್ರಲ್ಲಿ?
ಹಾಂ
ಆ ಇದ್ರಲ್ಲಿ ಇಂಕ್ಯುಬೇಟರ್ ಅಲ್ಲಿ ಇಲ್ಲ ಏನದು ಕೃತಿಕಾ?
ಅದು ಹ್ಯಾಚ್ರಿಂಗ್ ಮಿಷನಲ್ಲಿ ಅದು ಸೇಮ್ ಕೋಳಿ ಪ್ರೊಸೀಜರೇ.
ಹಾ. ಸೇಮ್.
ಹ್ಞೂ ಅಂದ್ರೆ ಇಲ್ಲೇ ತಾಯಿ ಇರ್ತೈತಿ, ಅದನ್ನೆಲ್ಲ ಜೋಪಾನ ಮಾಡಲಿಕ್ಕೆ ಮತ್ತು ಕಾವು ಕೊಡಲಿಕ್ಕೆ ಇಲ್ಲಿ ನಾವು ಪ್ರತ್ಯೇಕ ಮಾಡಬೇಕು.
ಹ್ಮ್. ಹ್ಮ್. ಕಾವು ಕೊಡ್ಲಿಕ್ಕೆ. ಹಾ. ಪ್ರತ್ಯೇಕ ಮಾಡ್ಬೇಕು ಅಂದ್ರೆ ಏನ್ರಿಂದ ಮಾಡ್ತೀರಾ?
ಹ್ಞೂ ಇಪ್ಪತ್ನಾಲ್ಕು ತಾಸು ಕರೆಂಟ್ ಬೇಕು ಅದಕ್ಕೆ ಹ್ಯಾಚರಿಂಗಿಗೆ.
ಹಾ. ಹ್ಮ್.
ಇಪ್ಪತ್ನಾಲ್ಕು ತಾಸು ಕರೆಂಟ್ ಒಳಗೆ ಇಡಬೇಕು. ಅದು ಹೆಂಗೆ ಸೆಟ್ಟಿಂಗ್ ಇದೆ ಅಂದ್ರೆ ತಾನ ತ ಮೊಟ್ಟೆ ತಿರುಗಿಸುತ್ತೆ.
ಹ್ಮ್.
ಎರಡು ತಾಸಿಗೆ ಒಮ್ಮೆ ಎರಡು ಸೆಕೆಂಡ್ ಮೊಟ್ಟೆ ತಿರುಗಿಸುತ್ತೆ, ಎರಡು ಸೆಕೆಂಡ್ ಮೊಟ್ಟೆ ತಿರುಗಿಸುತ್ತೆ.
ಓಕೆ, ಎರಡು ತಾಸಿಗೊಮ್ಮೆ ಎರಡು ಸೆಕೆಂಡ್ ತಿರುಗಿಸೋದು. ಹಾ.
ಅದು ನಮಗೆ ಮರಿ ಚೆನ್ನಾಗಿ ಬರ್ತಾವೆ.
ಚೆನ್ನಾಗ್ ಬರ್ತದೆ.
ಹ್ಞೂ ಮತ್ತು ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಯಾಕೆ ಹೋಗ್ತೈತೆ ಅಂತಂದ್ರೆ ಮೊಟ್ಟೆ ಸರಿ ಇಲ್ಲಾರ್ದು.
ಹಾ. ಹಾ.
ಅಂದ್ರೆ ನಮ್ಮ ಹತ್ರನ ಮೊಟ್ಟೆ ಅಷ್ಟು ಇರಂಗಿಲ್ಲ, ಎರಡು ದಿನದಲ್ಲೂ ಮೂರು ದಿನದಲ್ಲೂ ಅವ್ರು ಎಂಬತ್ತು ಮೊಟ್ಟೆ ಕೊಡ್ಸೋಕ್ಕಾಗಲ್ಲ.
ಓಕೆ. ಕೊಡ್ಸಕ್ಕಾಗಲ್ಲ. ಹಾ.
ಹ್ಞೂ ಬೇರೆ ಕಡೆ ತಂದಿರ್ತೀವಿ, ಅವ್ರು ಎಷ್ಟು ಮೊಟ್ಟೆ ಎಷ್ಟು ದಿನದಲ್ಲೂ ಕೊಟ್ಟಿರ್ತಾರೋ ಗೊತ್ತಿರಂಗಿಲ್ಲ.
ತಂದಿರ್ತೀರ. ಗೊತ್ತಿರಲ್ಲ. ಹೌದು.
ಹ್ಞೂ ಮತ್ತು ಇನ್ನೊಂದು ಹುಂಜ ಕ್ರಾಸಿಂಗ್ ಆಗಿದ್ದು ಮಾತ್ರ ಮರಿ ಆಗ್ತೈತಿ.
ಹಾ. ಮರಿ ಆಗ್ತದೆ. ಹಾ.
ಹ್ಞೂ ಹಿಂಗಾಗಿ ಅದು ಅಷ್ಟು ತತ್ತಿ ಡ್ಯಾಮೇಜ್ ಬರ್ತೈತಿ ನಮಗೆ.
ಹಾ ಹಾ.
ಅಂದ್ರೆ ಮರಿ ಡ್ಯಾಮೇಜ್ ಬರೋದು ಕಮ್ಮಿ, ಹುಟ್ಟಿದ ಮೇಲೆ ಮರಿ ಡ್ಯಾಮೇಜ್ ಆಗೋದು ಕಮ್ಮಿ.
ಕಮ್ಮಿ. ಕಮ್ಮಿ, ಹೌದು.
ಹಾಂ ಅದು ಮರಿ ಬರ್ತೈತಿ.
ಹಾ. ಹಾ.
ಮರಿ ಬಂದ ತಕ್ಷಣ ನಾವೇನು ಮಾಡ್ತೀವಿ, ಮತ್ತು ಬ್ರೂಡಿಂಗ್ ಸೆಟಪ್ ಅಂತ ಒಂದು ಮಾಡ್ಕೊಂಡಿರ್ತೀವಿ.
ಹ್ಮ್.
ಅಲ್ಲಿ ಬಿಟ್ಟು ಅಲ್ಲಿ ಒಂದು ತಿಂಗಳ ತನಕ ಸ್ಟಾರ್ಟರ್ ಫೀಡರ್ ಕೊಟ್ಕೊಂಡು, ಆ ಸ್ಟಾರ್ಟರ್ ಪೀರಿಯಡ್ ಯಾಕೆ ಕೊಡ್ತೀವಿ ಅಂತಂದ್ರೆ ಒಂದು ತಿಂಗಳ ತನಕ ಅದು ಇಮ್ಯುನಿಟಿ ಪವರ್ ಜಾಸ್ತಿ ಇರ್ತೈತೆ ಅದು ಸ್ಟಾರ್ಟರ್ ಪೀರಿಯಡ್ದೊಳಗೆ.
ಹ್ಮ್. ಹ್ಮ್. ಹೌದು.
ಹ್ಞೂ ಅದಕ್ಕೆ ಅದನ್ನು ಕೊಟ್ರಂದ್ರೆ ನಮ್ಮ ಮರಿಗಳು ಡೆತ್ ಆಗೋದು ಕಮ್ಮಿ ಆಯಿತು.
ಹಾ. ಕಮ್ಮಿ ಆಗ್ತದೆ.
ಹ್ಞೂ ಮುಂಚೆಕ್ಕೆಲ್ಲ ನಾವು ಸಜ್ಜಿ ಗೋವಿನ ಜೋಳ ಇದನ್ನೆಲ್ಲ ನುಚ್ಚು ಹೊಡೆದು ಇಡ್ತಿದ್ದೆ.
ಹಾ. ಅದೇ ಈ ತರ ಒಂದಷ್ಟು ಹೊಡಿತಾ ಇದ್ರೆ.
ಹಾಂ ಇದನ್ನ ಹೊಡೆದು ಇಡ್ತಾ ಇದ್ದೆ.
ಹಾ. ಹಾ.
ಅವಾಗ ಏನು ಮಾಡ್ತಿ ಅಂದ್ರೆ ಮರಿ ಡ್ಯಾಮೇಜ್ ಬರಾಕತ್ತಿ.
ಹಾ.
ಹ್ಞೂ ಮರಿ ಅಲ್ಲೇ ನಿಂತಲ್ಲೇ ರೆಕ್ಕೆ ಬಿಟ್ಕೊಂಡು ಸಾಯಕತ್ತಿದ್ವು.
ಹಾ.
ಅವಾಗ ಏನು ಮಾಡಿದೆ ನಾನು, ಮಂಜುನಾಥ್ ತರೀಕೆರೆ ಮಂಜುನಾಥ್ ಅಂತ ಒಬ್ರು ಇದ್ದಾರೆ, ಆ ನಾಟಿ ಕೋಳಿ ಇದನ್ನ ಮಾಡ್ತಾರೆ ಅವರು.
ಹಾ. ಹಾ.
ಅವ್ರನ್ನ ಕೇಳಿದಾಗ ಇಲ್ಲ ನೀವು ಸ್ಟಾರ್ಟರ್ ಫೀಡ್ ಕೊಟ್ಕೊಳ್ಳಿ, ಒಂದು ತಿಂಗಳವರೆಗೆ ಮರಿ ಡೆತ್ ಆಗಲ್ಲ ಅಂತ.
ಹಾ. ಅಂದ್ರು.
ಹ್ಞೂ ಮತ್ತು ಆ ಥರ ಮಾಡ್ಕೊಂಡಾಗ ನಮಗೆ ಮರಿ ಡೆತ್ ಕಮ್ಮಿ ಆಯಿತು.
ಓಕೆ. ಹಾ. ಮರಿ ಡೆತ್ ಕಮ್ಮಿ ಆಯ್ತು.
ಹ್ಞೂ ಅದು ಎಷ್ಟು ದಿವಸ, ಒಂದು ಇಪ್ಪತ್ತು ದಿವಸ ಮಾತ್ರ.
ಓಕೆ ಸರ್, ಈ ಮಾತ್ರ. ಆಮೇಲೆ ಮತ್ತೆ ಈ ತರ ಬಿಟ್ಬಿಡ್ತೀರಾ, ಬಂದ್ಬಿಡ್ತೀರಾ.
ಹಾಂ ಆಮೇಲೆ ನಾವು ನ್ಯಾಚುರಲ್ ಬಂದ್ಬಿಡ್ತೀವಿ. ಹ್ಞೂ ಅಂದ್ರೆ ನಮಗೆ ಮರಿ ಉಳ್ಕೊಳ್ಳೋದು ಜಾಸ್ತಿ ಕಮ್ಮಿ ಅಲ್ಲ, ಸಣ್ಣ ಮರಿ ಇರ್ತೈತಲ್ಲ, ಅದನ್ನ ಉಳಿಸ್ಕೋಬೇಕಲ್ಲ ಫಸ್ಟ್ ನಾವು, ಅದು ಇಂಪಾರ್ಟೆಂಟ್ ಇರ್ತೈತಿ.
ಹ್ಮ್. ಹಾ. ಹ್ಮ್. ಹೌದು. ಹ್ಮ್.
ಅದಕ್ಕೆ ನಾವು ಸ್ಟಾರ್ಟರ್ ಫೀಡ್ ಕೊಟ್ಟು ಅದನ್ನ ಉಳಿಸ್ಕೊಂತೀವಿ.
ಹ್ಮ್.
ಆಮೇಲೆ ನ್ಯಾಚುರಲ್ ಹಿಂಗೆ ಬಿಟ್ಟು ಬಿಟ್ಟು ಬಿಡ್ತೀವಿ.
ನ್ಯಾಚುರಲ್ ಈ ತರ ಬಿಟ್ಬಿಡ್ತೀರಾ, ಪೂರ್ತಿ ಬೈಲಲ್ಲಿ ಅಡ್ಡಾಡ್ಕೊಂಡಿರಿ ಅಂತ.
ಹೌದು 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 ಹೌದು.
ಹಾ.
ಆಮೇಲೆ ಹಿಂಗಾಗಿ ನಮಗೆ ಅದರಲ್ಲೇ ಬಂದಂಥ ಮರಿ ಈಗ ಮೊಟ್ಟೆ ಬಂದಿದಾವ.
ಮೊಟ್ಟೆ ಬಂದಿದೆ. ಓಕೆ ಸರ್, ಸುಮಾರು ಈಗ ಈಗ ನೀವೊಂದ್ ನೂರು ಮ ಕೋಳಿ ಇದೆ ಅಂತ ಅಂದ್ರೆ ಹತ್ತತ್ರ ಸರ್, ಒಂದ್ ಅಂದಾಜು ಈ ತರ ಒಂದ್ ನೂರು ಕೋಳಿ ಸಾಕಾಣಿಕೆ ಮಾಡಿದ್ರೆ, ಯಾರ ಈ ವಿಡಿಯೋ ನೋಡಿ ಮಾಡ್ಬೇಕು ಅಂತ ಆಸೆ ಪಡೋರು ಏನೋ ಮಾಡ್ತಾ ಇದ್ರೆ ಆ, ಸುಮಾರು ಎಷ್ಟು ಬಂಡವಾಳ ಬೇಕಾಗ್ಬೋದು ಸರ್ ನೂರು ಕೋಳಿ ಮರಿಗೆ?
ಹ್ಞೂ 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 ನೂರು ಕೋಳಿ ಮರಿಗೆ ಏನು ಭಾಳ ಬೇಕಾಗೋದಲ್ಲ ಬಿಡ್ರಿ.
ಒಂದ್ ಅಂದಾಜು. ಈಗ ನಿಮ್ ತರ ಯಾರಾದ್ರೂ ವಿತ್ ಅದೇನು ಕೃತಕವಾಗಿ ಅದ್ ಮೊಟ್ಟೆನ ಮರಿ ಮಾಡೋ ಮಿಷಿನ್, ಸೊ ಎಲ್ಲ ಸೇರಿ ಒಂದ್ ಅಂದಾಜು ಏನ್ ಬೇಕಾಗ್ಬೋದು ಸರ್ ಖರ್ಚು?
ಅಂದರೆ ಹ್ಞೂ ಹ್ಞೂ ಮೂವತ್ತರಿಂದ ನಲ್ವತ್ತು ಸಾವಿರ ಸಾಕು ಸಾಕು.
ನಲ್ವತ್ ಸಾವಿರ ಇದ್ರೆ ಸಾಕು, ನೂರ್ ಕೋಳಿ ಮರಿನ ಆರಾಮಾಗಿ ಸಾಕಾಣಿಕೆ ಮಾಡ್ಬೋದು.
ಹ್ಯಾಚರಿಂಗ್ ಮಾಡ್ಕೊಂಡು ಮಾಡ್ತೀನಿ ಅಂತಂದರೆ ಅಷ್ಟು ಬೇಕಾಗತ್ತೆ.
ಹ್ಮ್. ಹ್ಮ್.
ಇಲ್ಲಪ್ಪ ನಾವು ಅಂತಂದರೆ ಹಾಂ ಮಾಡಿ ಕೊಡ್ತೀವಲ್ಲ, ಈಗ ನಾವು ಮರಿ ಕೊಡ್ತೀವಿ.
ಇಲ್ಲ ಯಾರೋ ನಿಮ್ಮಂತವ್ರು ಹ್ಯಾಚರಿಂಗ್ ಮಾಡ್ಕೊಡ್ತೀರಾ? ಹ.
ಈಗ
ಹೌದು. ನೀವ್ ಹೆಂಗ್ ಕೊಡ್ತೀರಾ ಮರಿನ ಹ್ಯಾಚರಿಂಗ್ ಮಾಡಿರೋದು?
ನೂರ ಹತ್ತು ರೂಪಾಯಿ ಹೇಳ್ತೀವಿ, ನೂರು ರೂಪಾಯಿಗೆ ಸೇಲ್ ಮಾಡ್ತೀವಿ, ನೂರು ರೂಪಾಯಿಗೆ ಕೊಡ್ತೀವಿ.
ಹ. ನೂರು ರೂಪಾಯಿ ಕೊಡ್ತೀರಾ. ಹ್ಮ್.
ಅದು ಒಂದು ತಿಂಗಳ ಮರಿ ಮತ್ತು ಮೂರು ವ್ಯಾಕ್ಸಿನ್ ಹಾಕಿ ಕೊಡ್ತೀವಿ ನಾವು.
ಹ್ಮ್. ಹ. ಮೂರು ವ್ಯಾಕ್ಸಿನ್ ಹಾಕ್ತೀರಾ ನೀವು? ಓ ಸೂಪರ್.
ಹೌದು, ಏಳು ದಿವ್ಸಕ್ಕೊಂದು, ಹದಿನಾಲ್ಕು ದಿವ್ಸಕ್ಕೊಂದು, ಇಪ್ಪತ್ತು ಇಪ್ಪತ್ತೊಂದು ದಿವಸಕ್ಕೊಂದು.
ಹ. ಓಕೆ, ಈ ನಾಟಿ ಕೋಳಿಗೂ ವ್ಯಾಕ್ಸಿನ್ ಹಾಕ್ಬೇಕಾ ಸರ್ ಆಕ್ಚುಲಿ?
ಅಂದ್ರೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತೈತಲ್ಲ, ಹಾಂ ಅದಕ್ಕಂತ ಅದಕ್ಕೋಸ್ಕರ ಹಾಕ್ತೀವಿ ನಾವು.
ಆಗ್ತದ. ಹಾ ಹಾ.
ಹ್ಞೂ ಹಾಕ್ಲಿಕ್ಕಂದ್ರೂ ನಡಿತೈತಿ.
ಹ್ಮ್.
ಆದ್ರೆ ಯಾಕಪ್ಪ ಅಂತೇಳಿ ನಾವು ಮುನ್ನೆ ಮುಂಜಾಗ್ರತವಾಗಿ ಮಾಡಿಕೊಡ್ತೀವಿ.
ಮುಂಜಾಗ್ರತವಾಗಿ. ಹೌದು. ಹ್ಮ್ ಹ್ಮ್ ಸೊ ನಿಮ್ಮ ಹ
ಹ್ಞೂ ಹೆಂಗೆ ತೊಗೊಂಡ್ರಂದ್ರೆ ಎಷ್ಟಾಗುತ್ತೆ, ಒಂದು ನೂರು ಮರಿ ತೊಗೊಂಡ್ರೆ ಹತ್ತು ಸಾವಿರ.
ಹತ್ತು ಸಾವಿರ ಆಗುತ್ತಾ?
ಹ್ಞೂ
ಅಂದ್ರೆ ಹ್ಯಾಚಿಂಗ್ ನೀವೇ ಮಾಡ್ಕೊಡೋದ್ರಿಂದ ನೂರ್ ಮರಿ ತಗೊಂಡ್ರೆ ಹತ್ತು ಸಾವಿರ.
ಹಾಂ ಹತ್ತು ಸಾವಿರ.
ಆ ನೂರ್ ಮರಿನ ಅವ್ರು ಎಷ್ಟ್ ದಿನ ಸಾಕಾಣಿಕೆ ಮಾಡ್ಬೇಕು ಸರ್? ಮತ್ತೆ ಅದನ್ನ
ಮೂರು ಮೂರು ತಿಂಗಳ, ಇದು ನಾಲ್ಕು ತಿಂಗಳ ಅಥವಾ ಐದು ತಿಂಗಳದಾಗ ಅವು ತತ್ತಿ ಬಂದ್ಬಿಡ್ತಾವೆ, ಮೊಟ್ಟೆ
ಮೊಟ್ಟೆ ಬರಕ್ ಮೊಟ್ಟೆ ಇಡಕ್ಕೆ ಅದು ರೆಡಿ ಆಗ್ಬಿಡುತ್ತೆ ನಾಲ್ಕರಿಂದ ಐದ್ ತಿಂಗಳಲ್ಲಿ.
ರೆಡಿ ಆಗಿಬಿಡ್ತಾವೆ ಐದು ತಿಂಗಳಲ್ಲಿ.
ಐದ್ ತಿಂಗಳಲ್ಲಿ ಅದು ಮೊಟ್ಟೆ ಇಡಕ್ ಸ್ಟಾರ್ಟ್ ಆದ್ರೆ
ಅದರಲ್ಲಿ ನೂರು ಮರಿ ಒಯ್ದ್ರ ಅಂತ ತಿಳ್ಕೊಳ್ರಿ.
ಹಾ
ನೂರು ಮರಿ ಒಯ್ದ್ರ ಅಂದ್ರೆ ಅದ್ರಾಗ ಇಪ್ಪತ್ತು ಇಪ್ಪತ್ತೈದು ಹುಂಜನ ಬರ್ತಾವ ಅವ್ರಿಗೆ.
ಬರ್ತದೆ. ಆ ಗೊತ್ತಿರಲ್ಲ ನಿಮ್ಗೆ ಕೊಡ್ಬೇಕಾದ್ರಲ್ಲ, ಗೊತ್ತಾಗಲ್ಲ.
ಹಾಂ, ಅದು ಸಣ್ಣದಿರುವಾಗ ಗೊತ್ತಾಗಲ್ಲ.
ಹಾ
ಅದರಲ್ಲಿ ಹುಂಜ ಬಂದು ಅಂತಂದ್ರೆ ಒಂದು ಹುಂಜಕ್ಕೆ ನಾಲ್ಕು ತಿಂಗಳ ಇಲ್ಲ ಐದು ತಿಂಗಳ ಆರು ತಿಂಗಳದ್ದು ಹುಂಜಕ್ಕೆ ಮಿನಿಮಮ್ ಏನಿಲ್ಲ ಅಂದ್ರೆ ಎಂಟು ನೂರು ರೂಪಾಯಿ ಒಂದು ಒಂದು ಹುಂಜಕ್ಕೆ.
ಹಾ ಹಾ ಎಂಟ್ನೂರು ರೂಪಾಯಿ ಒಂದು ಹುಂಜಕ್ಕೆ.
ಹ್ಞೂ ಮತ್ತು ಅವ್ರು ಹತ್ತ ಹುಂಜ ಮಾಡಿದ್ರೆ ಎಂಟು ಸಾವಿರ ರೂಪಾಯಿ.
ಓ ಹ್ಮ್ ಎಂಟು ಸಾವಿರ ರೂಪಾಯಿ ಅಲ್ಲೇ ಆಗೋಯ್ತು. ಇವ್ರು ಹಾಕಿದ ದುಡ್ಡು ಅಲ್ಲೇ ಬಂದ್ಬಿಡ್ತು.
ಅಲ್ಲೇ ಹಾಂ ದುಡ್ಡು ದುಡ್ಡು ಅಲ್ಲೇ ಬಂದ್ಬಿಡ್ತು ಹಾಗೆ.
ಹಾ ಓಕೆ. ಸೊ ಏನಿದೆ ಹುಂಜಾನ ಬೆಳೆಸ್ಬಿಟ್ಟು ಮಾರ್ಕೊಂತಾರೆ, ಆ ಕೋಳಿನ ಹಂಗೆ ಇಟ್ಕೊಂತಾರೆ.
ಅದಕ್ಕೆ ಹ್ಞೂ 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 ಹ್ಞೂ
ಇಟ್ಕೊಂಡು ಒಂದೆರಡು ಹುಂಜ ಇಟ್ಕೊಬೇಕಲ್ಲ ಸರ್? ಒಂದ್ ನೂರು ಕೋಳಿಗೆ ಅಂದ್ರೆ ಎಷ್ಟು ಹುಂಜ ಇರ್ಬೇಕು ನಿಮ್ ಪ್ರಕಾರ?
ನಮ್ಮ ಪ್ರಕಾರ ನೂರು ಕೋಳಿ ಅಂತಂದ್ರೆ ನಾಲ್ಕರಿಂದ ಐದು ಹುಂಜ ಇದ್ರೆ ಸಾಕು ಸಾಕು.
ಐದು ಹುಂಜ ಇದ್ರೆ ಸಾಕು.
ಅದೇನು ಅಷ್ಟು ಒಂದೇ ದಿವಸ ಬರಲ್ಲಲ್ಲ ಕ್ರಾಸಿಂಗ್, ಅದು ದಿನ ಪ್ರತಿ ಬಂದಿರ್ತಾವ, ಅದು ಮಾಡ್ತಾವ.
ಹಾ ಬರಲ್ಲ. ಓಕೆ. ಹ್ಮ್
ನಾಲ್ಕರಿಂದ ಐದು ಹುಂಜ ಇದ್ರೆ ಸಾಕು.
ಓಕೆ, ನೂರು ಕೋಳಿಗೆ ನಾಲ್ಕರಿಂದ ಐದು ಹುಂಜ, ನಾಲ್ಕು ಪರ್ಸೆಂಟ್ ಹುಂಜ ಇದ್ರೆ ಸಾಕು.
ಐದು ಹುಂಜ ಸಾಕು ಸಾಕು ಸಾಕು, ಅಷ್ಟಾದ್ರೆ ನಡಿತೈತಿ.
ಹಾ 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 ಇನ್ನೇನು ಅಡಿಷನಲ್ ಎಕ್ಸ್ಟ್ರಾ ಹುಂಜ ಇದೆ ಅದೆಲ್ಲ ಎಂಟ್ನೂರು ಒಂಬೈನೂರು ರೂಪಾಯಿಗೆ ಮಾರ್ಕೊಳೋದು.
ಹ್ಞೂ ಈಗ ಇದನ್ನ ಕೇಳಿಕೆ ನಾವು ಹೇಳಿದ ಲೆಕ್ಕ ನೋಡಿ ಕೆಲಸ ಕ್ಯಾಲ್ಕುಲೇಟ್ ಹೊಡೆದು ಬಿಡ್ತಾರ.
ಓಕೆ. ಹೌದು, ಈಗ ಹಂಗೆ ಮಾಡೋದು.
ಹಾಂ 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 ಈಗೇನು ಜವಾರಿ ಕೋಳಿ ಒಳಗೆ ಎಷ್ಟು ಲಾಭ ಐತಂದ್ರು ಇಷ್ಟು ಲಾಭ ಐತಂದ್ರು ನಾವು ಮಾಡೋ ನಡಿ ಅಂತೇಳಿ ಕ್ಯಾಲ್ಕುಲೇಷನ್ ಮಾಡಿಬಿಡ್ತಾರೆ.
ನನಗೆ ನೆಕ್ಸ್ಟ್ ನಿಮ್ಗೆ ಅದೇ ಹೇಳೋಣ ಅಂತಿದ್ದೆ. <laughs>
ಎಷ್ಟು? ಮುನ್ನೂರ ಐವತ್ತು ಕೋಳಿ, ಹಾಂ ನೂರು ಕೋಳಿಗೆ ಎಷ್ಟಾಯ್ತು?
ಹ್ಮ್ ಹ್ಮ್ ಹ್ಮ್
ಹ್ಞೂ ಏಯ್ ಲಾಭ ಜಗ್ಗಿದೆ ಮಾರಾಯ, ತೊಗೊಂಡ್ಬಿಡೋಣ ಅಂತಾರೆ.
ಹ್ಮ್ ಅಂತಾರೆ.
ಅದೆಲ್ಲ ಸುಳ್ಳು.
ಸುಳ್ಳು. ಹೌದು.
ಹ್ಞೂ ಅದನ್ನೆಲ್ಲ ಮಾಡ್ಲಿಕ್ಕೆ ಆಗಲ್ಲ.
ಹಾ
ಜವಾರಿ ನಾಟಿ Nati Koli ನಾವು ಸಾಕಬೇಕು ಅಂತಂದರೆ ನೂರಿಂದ ಸ್ಟಾರ್ಟ್ ಮಾಡೋದು ಬೆಟ್ರು.
ಹಾ ಬೆಟರ್. ಹ್ಮ್ ಹ್ಮ್
ಹತ್ತರಿಂದ ಮಾಡ್ಬೋದು. ಹತ್ತರಕ್ಕಿಂತ ಈಗ ಈಗಿನ ಜನ್ರೇಷನ್ ಈಗ ನೂರು ಮಾಡ್ಬೋದು,
ನೂರು ಸ್ಟಾರ್ಟಿಂಗ್ ಮಾಡೋರು ನೂರರಿಂದ ಸ್ಟಾರ್ಟ್ ಮಾಡ್ಬೋದು.
ನೂರು ಮಾಡ್ಬೋದು.
ಹಾ ಆರಾಮಾಗಿ ಅವರೇ ನಿರ್ವಹಣೆ ಮಾಡ್ಕೊಬೋದು.
ನಾನು ಎಷ್ಟೋ ಮಂದಿ ಹ್ಞೂ ಎಷ್ಟೋ ಮಂದಿ ಕೇಳಿದ್ರು ನನಗೆ ಐನೂರು ಕೊಡ್ತೀರಾ, ಸಾವಿರ ಕೊಡ್ತೀರಾ, ಅದೆಲ್ಲ ಮಾಡಬೇಡ್ರಿ, ನೂರು ಮರಿಯಿಂದ ಸ್ಟಾರ್ಟ್ ಮಾಡ್ರಿ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಆಸಾಮಿಗಳು ವಾಪಸ್ ನಾನು ಫೋನ ಮಾಡಲಿಲ್ಲ.
<laughs>
ಹ್ಞೂ ಯಾಕಂದ್ರೆ ನಾವು ಹೇಳೋದು ಒಳ್ಳೇದಕ್ಕಾಗಿ.
ಹೌದು.
ಯಾಕಂದ್ರೆ ಅವರು ಅವ್ರ ಮೈಂಡಲ್ಲಿ ಏನಿರ್ತೈತಿ, ಐದುನೂರು ತಂದ್ರೆ ಅಂದ್ರೆ ಇಷ್ಟು, ನಾವು ಒಂದು ತಿಂಗಳಿಗೆ ಇಷ್ಟು ಗಳಿಸ್ಬೋದು ಅಷ್ಟು ಗಳಿಸ್ಬೋದು, ಅದೆಲ್ಲ
ಹ್ಮ್ ಗಳಿಸ್ಬೋದು ಅಂತಾರೆ. ಹೌದು. ಬಟ್ ಐನೂರು ಒಂದೇ ಸತಿ, ಯಾಕಂದ್ರೆ ಅನುಭವ ಇಲ್ಲ ಅಂದ್ರೆ ಐನೂರು ಒಂದೇ ಸತಿ ಸಾಕಣಕ್ ಆಗಲ್ಲ.
ಆಗಲ್ಲ.
ಅದೇ ನೀವ್ ಹೇಳ್ದಂಗೆ ಒಂದ್ ಐವತ್ತು ನೂರರಿಂದ ಸ್ಟಾರ್ಟ್ ಮಾಡಿ ಅವರು ಒಂದಷ್ಟು ಅನುಭವ ತಗೊಂಡು ಅದ್ರ ಆಗು ಹೋಗುಗಳನ್ನೆಲ್ಲ ನೋಡಿ.
ಹಾಂ ಆಮೇಲೆ ಮಾಡ್ಬೋದು ಅವರು. ಎಲ್ಲ ತಮ್ಮದ್ರೊಳಗೆ ಜಾಸ್ತಿ ಮಾಡ್ಕೋಬೇಕು.
ಹೌದು,
ಹ್ಞೂ ಈಗ ಒಮ್ಮೆಲೆ ಐನೂರು ನಾನು ತೊಗೊಂಡು ಬಂದು ಮಾಡ್ತೇನೆ ಅಂತಂದ್ರೆ ಹ್ಞೂ ಇನ್ವೆಸ್ಟ್ಮೆಂಟ್ ಕಮ್ಮಿ ಮಾಡ್ಕೋಬೇಕು, ಸಾಧಾರಣ ಶೆಡ್ ಹಾಕ್ಕೋಬೇಕು, ಇವೆಲ್ಲ ಮಾಡ್ಕೋಬೇಕು.
ಇನ್ವೆಸ್ಟ್ಮೆಂಟ್ ಕಮ್ಮಿ ಮಾಡ್ಕೊಬೇಕು. ಹ್ಮ್ ಹ್ಮ್ ಹ್ಮ್
ಮಾಡ್ಕೊಂಡ್ರಂದ್ರೆ ಅವ್ರು ಮುಂದೆ ಲಾಭ ಗಳಿಸೋಕೆ ಸಾಧ್ಯತೆ ಐತಿ.
ಓಕೆ.
ಈಗ ಒಂದು ಕೊಕ್ಕರೆ ರೋಗ ಅಂತ ಬರ್ತೈತೆ ಅದು.
ಕೊಕ್ಕರೆ ರೋಗ ಅಂತನಾ?
ಹಾಂ ಅದು ಒಂದು ಕೋಳಿಗೆ ಬಂತಂದ್ರೆ ಇಡೀ ಶೆಡ್ ಎಲ್ಲ ಅಟ್ಯಾಕ್ ಆಗುತ್ತೆ.
ಹಾ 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 ಅದನ್ನ ಹೆಂಗ್ ನಿವಾರಣೆ ಮಾಡ್ತಾರ?
ಅದನ್ನ ನಾವೇನು ಮಾಡ್ತೀವಿ ಅಂತಂದ್ರೆ ಅದನ್ನ ಬರ್ಲಿ ಬರೋಕಿನ್ನ ಮುಂಚೆಕನ ಇವು Nati ಔಷಧಗಳನ್ನು ಹಾಕ್ತಾ ಇರ್ತೀವಿ ವಾರಕ್ಕೊಮ್ಮೆ, ಹದಿನೈದು ದಿವಸಕ್ಕೊಮ್ಮೆ.
ಹಾ ಹಾ.
ಬೆಳ್ಳುಳ್ಳಿ, ಅರಿಶಿನ ಪುಡಿ ಮತ್ತು ಇದು ಲವಳ ಸರ ಮತ್ತು ಬೆ ಹ್ಞೂ ಲವಳೆ ರಸ, ಬೇವಿನ ಸೊಪ್ಪು, ಹ್ಞೂ ಮೂರೂ ರಸ ಮಾಡಿ ಆ ನೀರಲ್ಲಿ ಹಾಕಿ ಕುಡಿಸ್ಬೇಕು.
ಹಾ. ಹಾ, ಲೋಳೆ ರಸ, ಹಾ. ಬೇವಿನ ಸೊಪ್ಪು. ಹಾ ಹಾ. ಓಕೆ ಓಕೆ ನೀವೇನಲ್ಲಿ ರಾತ್ರಿ ಹೊತ್ತು ಅದನ್ನ ಎಲ್ಲಿ ಕೂಡಾಕ್ತೀರಾ ಅಲ್ಲಿ ಇಟ್ಬಿಡ್ತೀರಾ ನೀರಿಗೆ?
ಹ್ಞೂ ಹಾಂ ಅಲ್ಲಿ ಇಟ್ಬಿಡ್ತೀವಿ. ಅಂದ್ರೆ ಈಗ ಹೆಂಗೆ ಬಿಟ್ಟಿವಲ್ಲ ಹಂಗೆ ಬಿಡಲ್ಲ ನಾವು, ಅಲ್ಲೇ ಕೂಡ ಹಾಕ್ಬಿಡ್ತೀವಿ.
ಹಾ. ಹಾ. ಓಕೆ.
ಅದು ಅಂದ್ರೆ ಹೊರಗಡೆ ಬಿಟ್ರೆ ಅದು ಕೈ ಇರ್ತೈತಲ್ಲ, ಅದನ್ನ ಕುಡಿಯಾಕ ಮನಸ್ಸು ಮಾಡಲ್ಲ ಅವು.
ಹಾ.
ಹೊರಗಡೆ ಬಿಟ್ಬಿಟ್ರೆ ಎಲ್ಲಿ ಬೇಕಲ್ಲಿ ನೀರು ಕುಡಿದು ಬಿಡ್ತಾವೆ.
ಹಾ.
ಅದಕ್ಕೆ ನಾವು ಅದನ್ನ ಕೂಡ ಹಾಕ್ತೀವಿ ಎರಡು ಮೂರು ದಿವಸ ಮೂರು ದಿವಸ ಒಳಗಡೆ ಕೂಡ ಹಾಕ್ತೀವಿ.
ಹಾ. ಹಾ. ಹ್ಮ್.
ಒಳಗಡೆ ಕೂಡ ಹಾಕಿ ಹಾಂ ಕೂಡ ಹಾಕ್ತೀವಿ.
ಮೂರ್ ದಿವಸದ ಒಳಗೆ ಕೂಡ ಹಾಕ್ತೀರಾ? ಹಾ,
ಕೂಡ ಹಾಕಿದಾಗ ಅದೇನು ಮಾಡ್ತೈತೆ ಅಂದ್ರೆ ಅದೇ ನೀರ ಕುಡಿತೈತೆ ಅದು.
ಅದೇ ನೀರನ್ನೇ ಕುಡಿತದೆ. ಹಾ ಹಾ.
ಹಾಂ ಹಾಂ ಅದಕ್ಕೆ ಹಿಂಗಾಗಿ ಅದನ್ನು ಮಾಡ್ತೀವಿ ನಾವು. ಅದನ್ನು ಮಾಡೋದ್ರಿಂದ ನಮಗೆ ರೋಗಗಳು ಕಮ್ಮಿ.
ಓಕೆ ಓಕೆ. ಕಮ್ಮಿ.
ಹ್ಞೂ
ಅದೇ ಅಲ್ಲಿ ಕೂಡ ಹಾಕೋದ್ರಿಂದ ಅದಕ್ಕೆ ರೋಗಗಳು ಕಮ್ಮಿ ತುಂಬಾ.
ಕಮ್ಮಿ. ಹಾಂ
ಸೊ ಈ ತರ ಎಷ್ಟು ದಿನ, ಒಂದಿನ ಕೂಡ ಹಾಕ್ತೀರಾ ವಾರದಲ್ಲಿ?
ಹಾಂ ಒಂದಿನ ಅಥವಾ ಎರಡು ದಿನ.
ವಾರದಲ್ಲಿ ಒಂದಿನ, ಎರಡು ದಿನ. ಯಾವತ್ತು ಔಷಧಿ ಕೊಡ್ತೀರಾ ಈ ತರ Nati ಔಷಧಿ?
ಹಾಂ ಎರಡು ದಿವಸ. ಹ್ಞೂ ಅವತ್ತು ಎರಡು ದಿವಸ ಒಳಗೆ ಕೂಡ ಹಾಕ್ಬಿಡ್ತೀವಿ.
ಹ್ಮ್.
ಅಂದ್ರೆ ಅದೇ ನೀರಾಗ ಕುಡಿತಾವೆ.
ಹಾ ಹಾ. ಓ, ಕುಡಿತಾವ ಆರಾಮಾಗೆ.
ಹ್ಞೂ ಅಂದ್ರೆ ಮುಂದೆ ಜಡ್ಡುಗಳು ಬರಂಗಿಲ್ಲ.
ಹಾ ಹಾ.
ಹ್ಞೂ ಈಗ ಅದು ಐದುನೂರು ಅದನ್ನು ತೊಗೊಂಡು ಹೋದ್ರಂದ್ರೆ ಒಂದು ವೇಳೆ ಅಚಾನಕವಾಗಿ ಅದು ಅಟ್ಯಾಕ್ ಆಯಿತು ಅಂತ ತಿಳ್ಕೊಳ್ರಿ, ಸ್ವಚ್ಛ.
ಬರಂಗಿಲ್ಲ ಅಂತ. ಓಕೆ. ಹಾ. ಐನೂರಕ್ಕೆ ಐನೂರು ಹೋಗ್ಬಿಡ್ತವೆ
ಅವಾಗ ಅಯ್ಯೋ ನಾಟಿ ಕೋಳಿ ಒಳಗೆ ಲಾಸ್.
ನೋಡಿ. ಇದನ್ನ ಯಾವ ರೈತರನ್ನೇ ಹೇಳಲ್ಲ ಸರ್.
ಹ್ಞೂ ಹ್ಞೂ
ಓಕೆ, ಸುಮ್ಮನೆ ಒಂದ್ ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತ ತೋರಿಸಿ ಕೈ ಬಿಟ್ಬಿಡ್ತಾರೆ ಪಾಪ.
ಹಾಂ ಹಾಂ ಮರಿ ಮರಿ ಮಾರಾಟ
ಹೊಸ್ದಾಗಿ ಈ ತರ ಬರೋರ್ಗೆ ಆಗು ಹೋಗುಗಳನ್ನೇ ಹೇಳ್ಬೇಕು ಖಂಡಿತ.
ಅವ್ರಿಗೇನ್ರಿ ಮರಿ ಮಾಟ ಅವರಿಗೆ ಮರಿ ಮಾರಾಟ ಆದ್ರೆ ಸಾಕು, ಆ ಲೆಕ್ಕಕ್ಕೆ ಹೋಗ್ತಾರೆ.
ಹೌದು. ಹ್ಮ್.
ಅದು ಕಮರ್ಷಿಯಲ್ ಮೈಂಡ್ ಅವ್ರಿಗೆ. ಆ ಥರ ಇರಬಾರ್ದು. ಯಾಕಂದ್ರೆ ನಾವು ಕಷ್ಟ ನಷ್ಟಗಳನ್ನು ಅನುಭವಿಸಿವಿ ಅಂತಂದಾಗ ಅದನ್ನ ಇನ್ನೊಬ್ರ ಜೊತೆ ಹಂಚ್ಕೋಬೇಕು ನಾವು.
ಹೌದು.
ಹಿಂಗೆಲ್ಲ ಇದೆ, ಕಷ್ಟ ಇದೆ, ಅದಕ್ಕೆ ನೀವು ಅದನ್ನು ಮಾಡಬೇಡ್ರಿ, ಒಳ್ಳೆ ರೀತಿ ಒಳಗೆ ಹೋಗ್ಬೇಕು ಅವರು.
ಹೌದು. ಹ್ಮ್. ಹೌದು.
ಅವರು ಈ ಫೀಲ್ಡಿಗೆ ಬರ್ಬೇಕಾತಂದ್ರೆ ಕೈ ಸುಟ್ಕೊಳ್ಳೋಂಗೆ ಆಗ್ಬಾರ್ದು.
ಹ್ಮ್ ಹ್ಮ್.
ಹ್ಞೂ ಅಲ್ಲ, ಈ ಕೈ ಸುಟ್ಕೊಂಡ್ರಂದ್ರೆ ಏನು ಮಾಡ್ತಾರೆ ಅವರು, ಕೃಷಿ ಒಳಗೆ ಏನು ಲಾಭ ಇಲ್ಲ ಮಾರಾಯ, ಮಾಡೋದು ಬೇಡ.
ಹೌದು. ಮಾಡೋದ್ ಬೇಡ ಅಂತ ಬೈಕ್ ಅಂತಾರೆ, ಹೋಗ್ತಾರೆ.
ಹಾಂ ಹೋಗ್ತಾರೆ.
ಹೌದು, ಕರೆಕ್ಟ್.
ಯೂಟ್ಯೂಬ್ದವರು ಸುಳ್ಳು ಹೇಳ್ತಾರ, ಬರೇ ಅವ್ರದ್ದು ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತ ಹೇಳ್ತಾರೆ.
<laughs> ಇಷ್ಟು ಲಕ್ಷ. ಹೌದು.
ಅದು ಹೇಳೋದೂ ನಿಜ. ಆದ್ರೆ ಅದನ್ನು ಯಾರು ವಿಡಿಯೋ ಮಾಡೋರು ನಿಜವಾಗ್ಲೂ ಯಾರೂ ಅದನ್ನು ಹೇಳಬಾರ್ದು ಅಂತ ನನ್ನ ವಿಚಾರ.
ಹೌದು. ಅಲ್ಲ, ಅದು ಒಳ್ಳೇದು ಸರ್ ಅದು ಆಕ್ಚುಲಿ.
ಹಾಂ ಯಾಕಂದರೆ ಅದನ್ನು ನಂಬ್ಕೊಂಡು ಎಷ್ಟೋ ರೈತರು ಬಂದಿರ್ತಾರೆ.
ಹ್ಮ್. ಹೌದು.
ಹಾಂ ಅವ್ರ ಕೈ ಸುಟ್ಕೊಂಡು ಮತ್ತೀಗ ರೈತಾಪಿ ಒಳಗೆ ಏನಿಲ್ಲ ಅಂತ ಬೈಕ್ ಹೋಗ್ಬಾರ್ದು ಅಂತ.
ಹೌದು, ಖಂಡಿತ ಅದಂತೂ ನಿಜ ಸರ್.
ಹ್ಞೂ ಹಾಂ ಅದಕ್ಕೆ ಆ ವಿಚಾರಗಳನ್ನು ಆಗಬಾರ್ದು.
ಹ್ಮ್.
ಯಾರೇ ಬರುವಂಗಿತ್ತಂದ್ರೂ ಕೂಲಂಕುಷವಾಗಿ ಈಗ ಹತ್ತು ಜನ ಕಡೆ ಅಡ್ಡಾಡಿ ನೋಡ್ಕೊಂಡು ಯಾರು ಹೆಂಗೆ ಮಾಡಕತ್ತಾರ ಏನು ಮಾಡಕತ್ತಾರ ನೋಡ್ಕೊಂಡು ವಿಚಾರ ಮಾಡಿ ಮುಂದೆ ಹೆಜ್ಜೆ ಇಡೋದು, ಯುವಕರು ಹೆಜ್ಜೆ ಇಡ್ಬೇಕಂತ ನನ್ನ ಉದ್ದೇಶ.
ಹೌದು. ಹ್ಮ್ ಹ್ಮ್. ಒಳ್ಳೇದು ಸರ್.
ಹಾಂ ಹ್ಞೂ
ಸರ್, ಈಗ ಈ ವಿಡಿಯೋ ನೋಡಿ ಯಾರಾದ್ರು ನಿಮ್ಮ ಹತ್ರ ಬಂದ್ರೆ ಅವ್ರಿಗೆ ಪೂರ್ತಿ ಮಾಹಿತಿ ಹೇಳ್ಕೊಡ್ತೀರಲ್ಲ ಸರ್?
ಹೇಳ್ತೀವಿ ಹೇಳ್ತೀವಿ.
ಖಂಡಿತ.
ಈಗ ವಿಡಿಯೋ ನೋಡಿದ ತಕ್ಷಣ ನಾವು ಕೋಳಿ ಬಗ್ಗೆ ತಿಳ್ಕೊಬೇಕು, ಮಾಡಬೇಕು ಅಂತೇಳಿ ಪದೇ ಪದೇ ಫೋನ್ ಹಚ್ಚೋದು. ನಾವು ಎಲ್ಲೇ ಇರ್ತಿರ್ತೀವಿ, ಏನೋ ಮಾಡ್ತಿರ್ತೀವಿ ಅಂಥ ಹೊತ್ನ್ಯಾಗ ಫೋನ್ <coughs> ಹಚ್ಕೊಂಡ್ ಕುಂತ್ರಂದ್ರೆ ನಮ್ಗೆ ಎತ್ತಕ್ಕೆ ಆಗ್ತಿರಂಗಿಲ್ಲ, ಡಿಸ್ಟರ್ಬ್ ಮಾಡಬಾರ್ದು ಅಂತ.
ಹೌದು ಹೌದು,
ಯಾಕಂದ್ರೆ ಅವರು ಫೋನ್ ಎತ್ಕೊಂತ ನಾವು ಡೈಲಿ ಡೈಲಿ ಬರೀ ಅವ್ರದ್ದು ಫೋನ್ನಲ್ಲೇ ಮಾತಾಡ್ಕೊಂತ ಕುಂತ್ರೆ ನಮ್ಮ ಕೆಲಸಗಳು ಯಾವೂ ಆಗಂಗಿಲ್ಲ.
ಮಾತಾಡೋದೇ ಆಗ್ಬಿಡುತ್ತೆ. ಹೌದು ಹೌದು.
ಹೀಗಾಗಿ ಅದು ಫೋನಿಂದು ನನಗೊಂದು ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇದೆ.
<laughs> ಇಲ್ಲ, ಆದಷ್ಟು ಆ
ಹಾಂ, ಅದಕ್ಕೆ ಆದಷ್ಟು ನೇರವಾಗಿ ಬಂದ್ರಂದ್ರೆ ನೇರವಾಗಿ ಬಂದ್ರೆ ನಾವು ಹೇಳಕ್ ತಯಾರಿರ್ತೀವಿ. ಮತ್ತೆ ಇಲ್ಲಾಂದ್ರೆ ಅವರು ಸಾಯಂಕಾಲ ಏಳು ಗಂಟೆ ಮೇಲೆ ಹಚ್ಚಿದ್ರೆ ನಾವು ಹೇಳಕ್ ತಯಾರಿರ್ತೀವಿ.
ಸರ್ ನಿಮ್ಗೆ ಯಾರೇ ಕರೆ ಮಾಡೋರು ಇದ್ರು ಸಂಜೆ ಏಳು ಗಂಟೆ ನಂತರ ಒಂಬತ್ತು ಗಂಟೆ ಒಳಗೆ ಕರೆ ಮಾಡಿ ಅಂತ ಹೇಳೋಣ ಸರ್.
ಹಾಂ, ಹೌದೌದು, ಅದಂದ್ರೆ ನನಗೆ ಸೂಕ್ತ ಆಗ್ತೈತೆ. ಅಂದ್ರೆ ಇಲ್ಲಾಂದ್ರೆ ನಾವು ಯಾವ್ದಾರು ಕೆಲಸದೊಳಗೆ ಇರಬೇಕು, ಅವ್ರು ಫೋನ್ ಮಾಡ್ತಾ ಇರಬೇಕು, ನಾವು ಎತ್ತಕ್ಕೆ ಆಗ್ತಾ ಇರಂಗಿಲ್ಲ.
ಸೂಕ್ತ ಆಗುತ್ತೆ. ಹೌದು.
ಹಿಂಗಾಗಿ ನನಗೆ ದೊಡ್ಡ ಪ್ರಾಬ್ಲಮ್ ಆಗಿದೆ ಇದೇ ಕೋಳಿ ಬಗ್ಗೆ.
ಇಲ್ಲ ಇಲ್ಲ ಸರ್, ಖಂಡಿತ ನಿಮ್ಗೆ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರೇ ನಿಮಗೆ ಕರೆ ಮಾಡಿದ್ರು, ಯಾರೇ ವಿಡಿಯೋ ನೋಡೋರು ಕರೆ ಮಾಡಿದ್ರು ಸಂಜೆ ಏಳರಿಂದ ಒಂಬತ್ತು ಗಂಟೆ ಒಳಗೆ ಕರೆ ಮಾಡಿ ಅಂತ ಎಲ್ಲರಲ್ಲಿ ರಿಕ್ವೆಸ್ಟ್ ಮಾಡೋಣ ಸರ್ ಖಂಡಿತ.
ಹಾಂ, ಹೌದು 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 ಹೌದು
ಸೊ ನಿಮ್ ಕೆಲ್ಸಕ್ಕೂ ಯಾವ್ದು ತೊಂದರೆ ಆಗೋದ್ ಬೇಡ. ಈಗಿನ ಇದ್ರಲ್ಲಿ ಏನೋ ಮಾಹಿತಿ ಕೊಡೋರೇ ಕಮ್ಮಿ, ಈ ತರ ತೊಂದರೆಗಳಾಗ್ಬಿಟ್ರೆ ನೆಕ್ಸ್ಟ್ ಮಾಹಿತಿ ಕೊಡೋದು ನಿಂತೋಗುತ್ತೆ ಅದರಿಂದ.
ಹಾಂ, ಹೌದು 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 ಹಾಂ, ಖಂಡಿತ ಹೇಳ್ತೀನಿ.
ಖಂಡಿತ ಸರ್. ಸರ್ ತುಂಬಾನೇ ಖುಷಿ ಆಯ್ತು. ಇಲ್ಲಿವರೆಗೂ ಯಾರು ಕೂಡ ಈ ತರ ಪೂರ್ತಿ ಡೀಟೇಲ್ ಆದಂತ ಮಾಹಿತಿ ಕೊಟ್ಟಿರ್ಲಿಲ್ಲ. ಕೆಲವ್ರು ಬರೀ ಸುಮ್ಮನೆ ಇಷ್ಟು ಲಕ್ಷ ಅಷ್ಟು ಲಕ್ಷ ಬರುತ್ತೆ ಅಂತ ಹೇಳೋರು ಹೊರತು ಅದ್ರ ಆಗು ಹೋಗುಗಳು, ರೋಗದ ಬಗ್ಗೆ ಯಾರು ಹೇಳಿರ್ಲಿಲ್ಲ. ತುಂಬಾನೇ ಖುಷಿ ಆಯ್ತು ಸರ್, ತುಂಬಾನೇ thanks sir, ಧನ್ಯವಾದಗಳು.
ಹ್ಞೂ, okay sir, thank you thank you thank you.
ನೋಡೋದ್ರಲ್ಲ ರೈತ ಮಿತ್ರ ಯಾವ ತರ ಇತ್ತು ಅಂತ ಈ ಕೋಳಿ ಕೃಷಿ ಮಾಡೋದು. ಎಷ್ಟು ನೋಡೋದಕ್ಕೆ ಈಸಿನೋ ಅಷ್ಟೇ ಅವ್ರು ಹೇಳ್ದಂಗೆ ನಿರ್ವಹಣೆ ಕೂಡ ಕಷ್ಟ. ಯಾವ್ದಾರ ಒಂದ್ ಸಣ್ಣ ರೋಗ ಬಂತು ಅಂದ್ರು ನಾವು ಅದನ್ನ ತಡೆ ಹಿಡಿಯಕ್ ಆಗದೇ ಇಲ್ಲ. ಅದಕ್ಕೋಸ್ಕರ ಇವರು ಮುಂಜಾಗೃತವಾಗಿ ಒಂದಷ್ಟು ನಾಟಿ ಔಷಧಿಗಳನ್ನ ಕೊಡ್ತಾರೆ. ಸೊ ನಿಮ್ಗೆ ಇದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ಬೇಕಿದ್ರೆ ಸೊ ಇವ್ರ ಕಾಂಟ್ಯಾಕ್ಟ್ ನಂಬರ್ನ ಹಾಕ್ತೀನಿ ಇದೇ ವಿಡಿಯೋದಲ್ಲಿ, ಅವ್ರನ್ನ ಸಂಪರ್ಕಿಸಿ. ಸೊ ನೀವ್ ಯಾರಾದ್ರೂ ಕೋಳಿ ಕೃಷಿ ಸ್ಟಾರ್ಟ್ ಮಾಡೋರು ಇದ್ರೆ ದಯವಿಟ್ಟು ಇವ್ರು ಹೇಳ್ದಂಗೆ ತುಂಬಾ ಕಮ್ಮಿ ಕೋಳಿಗಳಿಂದ ಸ್ಟಾರ್ಟ್ ಮಾಡಿ. ಸೊ ಆದಷ್ಟು ನಿಮ್ಮ ಹತ್ರ ಇರೋ ಕೋಳಿಗಳನ್ನ ಬ್ರೀಡ್ ಮಾಡ್ಕೊಂಡು ಅದರಿಂದ ಹೆಚ್ಚೆಚ್ಚು ಕೋಳಿಗಳನ್ನ ಮಾಡ್ಕೊಳೋ ಅಂತ ಒಂದು ಪ್ರಯತ್ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲ್ ನಿಂದ ಹೃದಯಪೂರ್ವಕ ವಂದನೆಗಳು.
ಮತ್ತೆ.
ನಾನು ನಿಮ್ಮ ಕೃಷಿಕ ಕೇಶವ್. ಧನ್ಯವಾದಗಳು. ಶುಭ ದಿನ.